ಊಸ್ರುವಳ್ಳಿ ಆದ್ಲಾ ರಕ್ಷಿತಾ ಶೆಟ್ಟಿ, ಗಿಲ್ಲಿಗೆ ಆಪೋಸಿಟ್ ಆದ ರಕ್ಷಿತಾ ಶೆಟ್ಟಿ. ಅರೆ ಇವರಿಬ್ರು ಕೂಡ ಚೆನ್ನಾಗೇ ಇದ್ರಲ್ಲ, ಇವರಿಬ್ಬರ ಮಧ್ಯೆ ಯಾಕೆ ಜಗಳ ಬಂತು? ಹಾಗಾದ್ರೆ ನಿಮ್ ಪ್ರಕಾರ ಗಿಲ್ಲಿ ಮತ್ತೆ ರಕ್ಷಿತಾ ಶೆಟ್ಟಿ ಇವರಿಬ್ಬರಲ್ಲಿ ನಿಜವಾದ ಊಸರವಳ್ಳಿ ಯಾರು? ಇವತ್ತಿನ ಎಪಿಸೋಡ್ ಅಲ್ಲಿ ರಕ್ಷಿತಾ ಅಪೋಸಿಟ್ ಆಗೋದಕ್ಕೆ ಕಾರಣ ಏನು? ಹಾಗಾದ್ರೆ ನಿಮ್ ಪ್ರಕಾರ ಇವರಿಬ್ಬರಲ್ಲಿ ನಿಜವಾದ ಊಸರವಳ್ಳಿ ಯಾರು? ಗಿಲ್ಲಿನ ಅಥವಾ ರಕ್ಷಿತಾ ಶೆಟ್ಟಿನ? ಕಮೆಂಟ್ ಅಲ್ಲಿ ತಿಳಿಸಿ. ಈ ವಾರ ಟಾರ್ಗೆಟ್ ಆಗ್ತಿರ್ತಕ್ಕಂಥ ಕಂಟೆಸ್ಟೆಂಟ್ ನಮ್ಮ ಗಿಲ್ಲಿ ನಟ. ಊಸರವಳ್ಳಿ ಆದ್ಲಾ ರಕ್ಷಿತಾ ಶೆಟ್ಟಿ. ಇಷ್ಟು ದಿನ ಗಿಲ್ಲಿ ಜೊತೆನೆ ಇದ್ದು ಗಿಲ್ಲಿಗೆ ಆಪೋಸಿಟ್ ಆಗಿದ್ದಾಳೆ ರಕ್ಷಿತಾ ಶೆಟ್ಟಿ. ಹಾಗಾದ್ರೆ ನಿಜವಾಗ್ಲೂ ನಡೆದಿದ್ದೇನು? ರಕ್ಷಿತಾ ಶೆಟ್ಟಿ ವರ್ಸಸ್ ಗಿಲ್ಲಿ ನಟ. ಬಿಗ್ ಬಾಸ್ ಮನೇಲಿರ್ತಕ್ಕಂಥ ಅಷ್ಟೋ ಜನ ಕಂಟೆಸ್ಟೆಂಟ್ ಒಂದೇ ಸಲ ಗಿಲ್ಲಿನ ಟಾರ್ಗೆಟ್ ಮಾಡಿದ್ದಾರೆ ಅಂತ ಸುಳಿವು ಸಿಕ್ಕಿದೆ. ಈ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಕ್ಕಂಥ ಕಂಟೆಸ್ಟೆಂಟ್ ಗಳ ಲಿಸ್ಟ್ ಅಲ್ಲಿ ಮೊದಲನೇ ಹೆಸರಿರೋದು ನಮ್ಮ ಗಿಲ್ಲಿ ನಟ. ಜಾನ್ವಿ ಅವರ ಪ್ರೊಫೆಷನ್ಗೆ ಅವಮಾನ ಮಾಡಿದಾನೆ ಗಿಲ್ಲಿ ನಟ. ಅದಕ್ಕೋಸ್ಕರ ಜಾನ್ವಿ ಅವರು ಬಿಗ್ ಬಾಸ್ ಮನೆಯಿಂದ ಗಿಲ್ಲಿ ನಟನ ಆಚೆ ಹಾಕ್ಬೇಕು ಅಂತ ಡಿಸೈಡ್ ಮಾಡಿ ಅವ್ರನ್ನ ನಾಮಿನೇಟ್ ಮಾಡಿದ್ದಾರೆ. ಹಾಗಾದ್ರೆ ಏನದು ಅಂತ ಅವಮಾನ ಮಾಡಿದ್ದು? ರಕ್ಷಿತಾ ಶೆಟ್ಟಿ ಪ್ರೊಫೆಷನ್ ಬಗ್ಗೆ, ರಕ್ಷಿತಾ ಶೆಟ್ಟಿ ಯೂಟ್ಯೂಬ್ ಬಗ್ಗೆ ಕೆಟ್ಟದಾಗಿ ಮಾತಾಡಿದಾನೆ ಗಿಲ್ಲಿ. ಅದಕ್ಕೋಸ್ಕರ ನಾನು ಗಿಲ್ಲಿನ ಆಚೆ ಕಳಿಸ್ಬೇಕು ಅಂತ ನಾಮಿನೇಟ್ ಮಾಡಿದೀನಿ ಅಂತ ರಕ್ಷಿತಾ ಶೆಟ್ಟಿ ಹೇಳ್ತಾ ಇದ್ದಾಳೆ. ಬರ್ತಾ ಬರ್ತಾ ರಾಯರ್ ಕುದುರೆ ಕತ್ತಾಯ್ತು ನಂಗೆ ಗಿಲ್ಲಿ ಏನಾದ್ರು ಬದಲಾಗ್ಬಿಟ್ನಾ ಅಥವಾ ರಕ್ಷಿತಾ ಶೆಟ್ಟಿ ಬದಲಾಗ್ಬಿಟ್ಲಾ? ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ರಘುವರಿ ಆರ್ ವಿ ಕೆ ಸ್ಟುಡಿಯೋಸ್ ಎಲ್ಲರಿಗೂ ಸ್ವಾಗತ. ಹಾಗೆ ಬಿಗ್ ಬಾಸ್ ನ ಇವತ್ತಿನ ಎರಡನೇ ಪ್ರೊಮೋ ರಿವ್ಯೂಗೂ ಕೂಡ ಸ್ವಾಗತ. ಬನ್ನಿ ಹಾಗಾದ್ರೆ ಬಿಗ್ ಬಾಸ್ ನ ಎರಡನೇ ಪ್ರೊಮೋದಲ್ಲಿ ಏನೆಲ್ಲ ಹೈಲೈಟ್ ಆಗಿದೆ, ಯಾವ ಕ್ಯಾರೆಕ್ಟರ್ಸ್ ಹೈಲೈಟ್ ಆಗಿದೆ, ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ, ಫಸ್ಟ್ ಆಫ್ ಆಲ್ ಯಾವ ಕಂಟೆಸ್ಟೆಂಟ್ ಯಾವ ಕಂಟೆಸ್ಟೆಂಟ್ ನ ನಾಮಿನೇಟ್ ಮಾಡಿದ್ದಾರೆ, ಯಾವ ಕಂಟೆಸ್ಟೆಂಟ್ ಯಾವ ಕಂಟೆಸ್ಟೆಂಟ್ ಬಟ್ಟೆ ತೊಳಿತಾ ಇದ್ದಾರೆ, ಬನ್ನಿ ನೋಡೋಣ. ಮೊದಲನೇದಾಗಿ
ಫಸ್ಟಿಗೆ ನಾಮಿನೇಟ್ ಮಾಡ್ತಾ ಇರೋದು ಗಿಲ್ಲಿ. ಮೊನ್ನೆ ಒಂದ್ ಮಾತು ಹೇಳ್ದ್ನಪ್ಪ, ಅವನು ಆಂಕರ್ ಆಗ್ಬೇಕಂತೆ.
ಸೊ ಜಾನ್ವಿ ಅವರು ಮೊದಲನೇದಾಗಿ ನಾಮಿನೇಟ್ ಮಾಡ್ತಾ ಇರ್ತಕ್ಕಂಥದ್ದು ಗಿಲ್ಲಿ ನಟ. ಸೊ ಜಾನ್ವಿ ಅವರು ಎರಡನೇದಾಗಿ ನಾಮಿನೇಟ್ ಮಾಡಿರೋದು ಧ್ರುವಂತ್ ಅವರು. ಯಾಕೆ ಅಂತಂದ್ರೆ ಅದನ್ನ ಆಲ್ರೆಡಿ ಮೊದಲನೇ ಪ್ರೊಮೋದಲ್ಲಿ ನಾನು ಆಲ್ರೆಡಿ ರಿವ್ಯೂ ಮಾಡಿದ್ದೆ, ಸೊ ಗೊತ್ತು. ಸೊ ಹಾಗಾದ್ರೆ ಪ್ರತಿಯೊಬ್ಬ ಕಂಟೆಸ್ಟೆಂಟ್ ಇಬ್ಬ ಇಬ್ಬಿಬ್ರನ್ನ ಸೆಲೆಕ್ಟ್ ಮಾಡ್ತಾ ಇದ್ದಾರೆ ನಾಮಿನೇಷನ್ ಲಿಸ್ಟ್ಗೆ ಯಾರನ್ನ ಕಳಿಸ್ಬೇಕು ಅಂತ. ಸೊ ಆ ರೀತಿ ನೋಡ್ಕೊಂಡ್ರೆ ಜಾನ್ವಿ ಗಿಲ್ಲಿ ಮತ್ತೆ ಧ್ರುವಂತ್ ಅವ್ರ ಹೆಸರನ್ನ ತಗೊಂಡಿದ್ದಾರೆ. ಓಕೆ, ಹಾಗಾದ್ರೆ ಗಿಲ್ಲಿ ಹೆಸರನ್ನ ತಗೊಂಡಿದ್ ಯಾಕೆ? ಚೆನ್ನಾಗೇ ಇದ್ರು, ಇವರಿಬ್ರು ಮಧ್ಯೆ ಆಗಲ್ಲ, ಇದೆಲ್ಲ ಗೊತ್ತಿರೋದೆ. ಇವರು ಮಾತ್ ಮಾತಿಗೆ ಚೆನ್ನಾಗಿರ್ತಾರೆ, ಬಟ್ ಒಳೊಳಗಡೆ ಇವರಿಬ್ರಿಗೂ ಕೂಡ ಆಗಲ್ಲ. ಅಶ್ವಿನಿ ಗೌಡ ಅವರ ಟೀಮ್ ಅಶ್ವಿನಿ, ಜಾನ್ವಿ ಮತ್ತೆ ಗಿಲ್ಲಿಗೆ ಆಗಲ್ಲ ಅನ್ನೋದು ಗೊತ್ತಿರೋ ವಿಚಾರ. ಆದ್ರೆ ಈಗ ಈ ಸಲ ನಾಮಿನೇಟ್ ಮಾಡೋದಕ್ಕೆ ಯಾವ ಕಾರಣನ ಹುಡುಕಿದಾಳೆ ಜಾನ್ವಿ? ಬನ್ನಿ ನೋಡೋಣ.
ಇವರಿಗೆಲ್ಲ ಸವಿರುಚಿ ಆಂಕರಿಂಗ್ ಬೇಡವಂತೆ, ಸವಿರುಚಿ ತುಂಬಾ ಚಿಕ್ಕ ಪ್ರೋಗ್ರಾಮ್ ಅಂತೆ.
ಓಕೆ, ಗಿಲ್ಲಿ ನಟ ಯಾವಾಗ ಒಂದ್ಸಲ ಬಿಗ್ ಬಾಸ್ ನ ಆಂಕರಿಂಗ್ ಮಾಡೋದಕ್ಕೆ ಇಷ್ಟ, ಬಟ್ ಸವಿರುಚಿ ಆಂಕರಿಂಗ್ ಅಂದ್ರೆ ಈಗ ಜಾನ್ವಿ ಅವ್ರು ಬಂದು ಸವಿರುಚಿ ಅನ್ನೋ ಒಂದು ಪ್ರೋಗ್ರಾಮ್ನ, ಒಂದು ಚಿಕ್ಕ ಪ್ರೋಗ್ರಾಮ್ನ ಆಂಕರಿಂಗ್ ಮಾಡ್ಕೊಂಡು ಬಂದವರು. ಅಫ್ಕೋರ್ಸ್ ಆ ರೀತಿ ಕಂಪೇರ್ ಮಾಡ್ಕೊಂಡಾಗ ಒಂದು ದೊಡ್ಡ ಸ್ಟೇಜ್ ಸ್ಟೇಜ್ ಅಲ್ಲಿ ಕೊಡ್ತಕ್ಕಂಥ ಆಂಕರಿಂಗ್ ಶೋಗೂ ಒಂದು ರೂಮ್ ಶೋಗೂ ಸ್ವಲ್ಪ ಡಿಫ್ರೆನ್ಸ್ ಇದೆ. ಸೊ ಹಾಗಾಗಿ ಗಿಲ್ಲಿ ಒಂದು ಚಿಕ್ಕ ಶೋ, ಸವಿರುಚಿ ಅಭಿರುಚಿ ಇದೆಲ್ಲ ಒಂದು ಚಿಕ್ಕ ರೂಮ್ ಅಲ್ಲಿ ಕಿಚನ್ ಶೋ ಅಲ್ವಾ, ಸೊ ಅಲ್ಲೇ ಆಂಕರಿಂಗ್ ಮಾಡ್ತಾ ಬಂದಂತವ್ರು ಅಂತ ಎಲ್ಲ ಒಂದು ಮಾತು ಹೇಳಿದ್ರು ಅನ್ಸುತ್ತೆ. ಬಹುಶಃ ನನಗೂ ಕೂಡ ನೆನಪಿಲ್ಲ, ಟ್ವೆಂಟಿ ಫೋರ್ ಇಂಟು ಸೆವೆನ್ ನೋಡಿದ್ರಿಗೆ ನೆನಪಿರುತ್ತೆ. ಸೊ ಯಾವಾಗ ಒಂದು ಒಂದು ಸಲ ಮಾತು ಹೇಳಿದ್ದ, ಆಂಕರಿಂಗ್ ಮಾಡೋದಕ್ಕೆ ಇಷ್ಟ, ಬಟ್ ಸವಿರುಚಿ ಅದೆಲ್ಲ ಚಿಕ್ಕ ಒಂದು ಪ್ರೋಗ್ರಾಮ್ಗೆ ನನಗೆ ಚಿಕ್ಕ ಶೋಗೆ ಆಂಕರಿಂಗ್ ಮಾಡೋದಕ್ಕೆ ಇಷ್ಟ ಇಲ್ಲ. ನನಗೆ ದೊಡ್ಡ ಶೋ ಬೇಕಾಗುತ್ತೆ, ದೊಡ್ಡ ಶೋಗಳು ಸಿಕ್ಕರೆ ನಾನು ಆಂಕರಿಂಗ್ ಮಾಡ್ತೀನಿ ಅಂತಂದೇಳಿ ಹೇಳಿದ್ದುಂಟು ಅನ್ನೋ ರೀತಿ. ಬಹುಶಃ ಹೇಳಿದ್ನೋ ಹೇಳಿಲ್ವೋ ಗೊತ್ತಿಲ್ಲ, ಅಥವಾ ಇವರೇ ಸೃಷ್ಟಿ ಮಾಡ್ಕೊಂಡ್ರೋ ಗೊತ್ತಿಲ್ಲ, ಹೇಳಕ್ಕಾಗಲ್ಲ. ಬಹುಶಃ ಅಷ್ಟು ಕಾನ್ಫಿಡೆಂಟ್ ಆಗಿ ಹೇಳಿದಾರೆ ಅಂದ್ರೆ ಹೇಳಿರ್ತಾರೆ. ಆದ್ರೆ ಇವರು ರೀಸನ್ಸ್ಗಳನ್ನ ಇಷ್ಟು ದಿನ ಇದನ್ನು ಹೊರಗಡೆನೆ ಬಿಟ್ಕೊಡದೆ ಮೊನ್ನೆ ಯಾವಾಗ ಹೇಳಿದ್ದ ಅಂತ ಇವಾಗ ಹೇಳ್ತಾ ಇದ್ದಾರೆ. ಆ ರೀತಿ ನೋಡ್ಕೊಂಡ್ರೆ ವೀಕೆಂಡ್ ಅಲ್ಲಿ ಸುದೀಪ್ ಸರ್ ಮುಂದೆ ಇದನ್ನ ಹಾಕೊಡ್ಬೋದಾಗಿತ್ತಲ್ವಾ? ಅಲ್ಲೆಲ್ಲಾ ಸುಮ್ಮನೆ ಇದ್ಬಿಟ್ಟು ಈಗ ಸೈಲೆಂಟ್ ಆಗಿದ್ದು ಇವಾಗ ಈ ರೀಸನ್ ಕೊಡ್ತಾ ಇದಾರೆ ಅಂದ್ರೆ ಇದರ ಅರ್ಥ ನೆಕ್ಸ್ಟ್ ವೀಕ್ ಗಿಲ್ಲಿನ ಟಾರ್ಗೆಟ್ ಮಾಡಿ ನಾಮಿನೇಟ್ ಮಾಡ್ಬೇಕಂತ ಆಲ್ರೆಡಿ ಪ್ರೀ ಪ್ಲಾನ್ಡ್ ಮಾಡಿದ್ರು, ವಿತ್ ರೀಸನ್ ರೆಡಿ ಇಟ್ಕೊಂಡು ಅಂತ ಇದ್ರಲ್ಲಿ ಗೊತ್ತಾಗ್ತಾ ಇದೆ. ಓಕೆ, ಬನ್ನಿ ನೋಡೋಣ ನೆಕ್ಸ್ಟ್ ಯಾರ್ಯಾರೆಲ್ಲ ತಗಲಾಕೊಂಡಿದ್ದಾರೆ, ಯಾರ್ಯಾರು ಕಾರಣಗಳನ್ನ ಕೊಡ್ತಾ ಇದ್ದಾರೆ, ಬನ್ನಿ.
ಬಾಸ್ ಮನೆಯಲ್ಲಿ ಬಂದಿದೀವಿ, ಅದೇ ಕೆಲಸ ಮಾಡಿ ಮಾಡಿ ಬಂದಿದೀವಿ. ಒಂದು ಯೂಟ್ಯೂಬ್
ಬಿಗ್ ಬಾಸ್ಗೆ ಬಂದಿದೀವಿ, ಅದೇ ಕೆಲಸ ಮಾಡಿ ಮಾಡಿ ಬಂದಿದೀವಿ. ರಕ್ಷಿತಾ ಶೆಟ್ಟಿ ಕೊಡ್ತಿರ್ತಕ್ಕಂಥ ರೀಸನ್. ಹಾಗಾದ್ರೆ ರಕ್ಷಿತಾ ಶೆಟ್ಟಿ ಚೂಸ್ ಮಾಡಿಕೊಂಡಿರೋದು ಗಿಲ್ಲಿ ನಟ. ಇದು ಆಲ್ರೆಡಿ ಮೊದಲನೇ ಪ್ರೊಮೋದಲ್ಲಿ ರಿವೀಲ್ ಆಗಿತ್ತು, ನಾನು ಗಿಲ್ಲಿ ಅವ್ರ ಹೆಸರನ್ನ ತಗೋತಾ ಇದ್ದೀನಿ ಅಂತ. ಬಟ್ ಗಿಲ್ಲಿ ಹೆಸರನ್ನ ತಗೊಂಡಿದ್ದು ಓಕೆ, ಬಟ್ ಗಿಲ್ಲಿ ಹೆಸರನ್ನ ತಗೊಂಡು ಇಷ್ಟು ಅಗ್ರೆಸಿವ್ ಆಗಿ ಯಾಕೆ ರಕ್ಷಿತಾ ಮಾತಾಡ್ತಾ ಇದ್ದಾಳೆ? ಬಹುಶಃ ಅಶ್ವಿನಿ ಗೌಡ ಅವ್ರ ಟೀಮ್ ಜೊತೆ ಸೇರ್ಕೊಂಡು ಏನಾದ್ರೂ ಡೈವರ್ಟ್ ಆಗ್ಬಿಟ್ಲಾ ಅಂತ. ಯಾಕೆ ರಕ್ಷಿತಾ ಶೆಟ್ಟಿಗೆ ಇದು ಬರ್ತಾ ಇಲ್ಲ? ಯಾಕಂದ್ರೆ ಲಾಸ್ಟ್ ವೀಕ್ ಅವ್ರ ಟೀಮಲ್ಲಿ ಇದ್ದು ಗೇಮ್ಗಳನ್ನ ಆಡಿ ಎಲ್ಲಾದ್ರೂ ಒಂದ್ ಕಡೆ ಗಿಲ್ಲಿ ಕಡೆ ಗಿಲ್ಲಿ ಮೇಲೆ ಇದ್ದಂತ ಒಂದು ಇಂಪ್ರೆಷನ್ ಏನಾದ್ರು ಹೋಗ್ಬಿಡ್ತಾ, ಒಳ್ಳೆ ಒಪಿನಿಯನ್ ಇಂದ ಆಚೆ ಬಂದ್ಬಿಟ್ಲಾ, ಆ ಕಡೆಯಿಂದ ಅಶ್ವಿನಿ ಅವರ ಏನಾದ್ರು ಇನ್ಫ್ಲುಯೆನ್ಸ್ ನಡೀತಾ? ಯಾಕಂದ್ರೆ ರಕ್ಷಿತಾ ಶೆಟ್ಟಿ ಮಾತಾಡ್ಬೇಕಾದ್ರೆ ಆ ಎಕ್ಸ್ಪೀರಿಯನ್ಸ್, ಆ ಒಂದು ಎಕ್ಸ್ಪ್ರೆಷನ್ಸ್ ನೋಡ್ ನೋಡ್ತಾ ಇದ್ರೆ ಅನ್ನಿಸ್ತಾ ಇರೋದೇನಪ್ಪಾ ಅಂತಂದ್ರೆ ಇದು ಪರ್ಪಸ್ಫುಲಿ ಮಾತಾಡೋ ರೀತಿ ಇದೆ. ಅಂದ್ರೆ ಅಲ್ಲಿಂದನೇ ಬಂದಿರೋದು ಅಂದ್ರೆ ಅದರ ಅರ್ಥ ಯೂಟ್ಯೂಬ್ ಇಂದಾನೆ ಬಂದಿರತಕ್ಕಂಥದ್ದು. ಗಿಲ್ಲಿ ಆದ್ರೂ ಸರಿ, ಮತ್ತೆ ರಕ್ಷಿತಾ ಶೆಟ್ಟಿ ಆದ್ರೂ ಕೂಡ ಇವರಿಬ್ರು ಕೂಡ ಯೂಟ್ಯೂಬ್ ಇಂದಾನೆ ಬಂದಿರೋದು. ಸೊ ಇವರಿಬ್ರು ಕೂಡ ಇದರಿಂದಾನೇ ಬಂದು ನೆಕ್ಸ್ಟ್ ಇದಕ್ಕೆ ಅವಮಾನವಾಗಿರೋ ರೀತಿ ನಾವು ಮಾತಾಡಿರ್ಬೇಕು ಅನ್ಸುತ್ತೆ ನಮ್ಮ ಗಿಲ್ಲಿ ನಟ. ಅದನ್ನ ನೆಕ್ಸ್ಟ್ ಹೇಳಿದಾಳೆ ರಕ್ಷಿತಾ. ಬನ್ನಿ ಆ ಒಂದು ಡೈಲಾಗ್ ಮೂಲಕನೇ ಮಾತಾಡೋಣ.
ಯೂಟ್ಯೂಬ್ ಬಗ್ಗೆ ಅಶ್ವಿನಿ ಮ್ಯಾಮ್ ಹೇಳುವಾಗ ನೀವೇ ಹೇಳಿದ್ರು ಯಾರ್ದು ಆಕ್ಚುಲಿ ದೊಡ್ಡ ಚಿಕ್ಕ ಅಲ್ಲ.
ಓಕೆ, ಈ ಹಿಂದೆ ಅಶ್ವಿನಿ ಗೌಡ ಅವರು ಪ್ರೊಫೆಷನ್ ಬಗ್ಗೆ ಅಂದ್ರೆ ಯೂಟ್ಯೂಬ್ ಬಗ್ಗೆ ಮಾತಾಡಿದಾಗ ಆವಾಗ ಗಿಲ್ಲಿ ನಟ ಒಂದು ಮಾತನ್ನ ಹೇಳಿರ್ತಾನೆ. ಏನಪ್ಪಾ ಅಂತಂದ್ರೆ ಪ್ರೊಫೆಷನಲ್ಲಿ ಯಾವುದು ದೊಡ್ಡದು ಚಿಕ್ಕದು ಅಂತ ಇಲ್ಲ, ನೀವು ರಕ್ಷಿತಾಗೆ ಯೂಟ್ಯೂಬ್ ಇಂದ ಬಂದಿದ್ದು ಅಂತ ಆ ರೀತಿ ಎಲ್ಲ ಮಾತಾಡಬಾರ್ದಾಗಿತ್ತು, ಒಂದು ಯೂಟ್ಯೂಬ್ ಚಾನಲ್ ಇಟ್ಕೊಂಡು ಬಂದಿದ್ದು ಅಂತ ಆ ರೀತಿ ಎಲ್ಲ ಮಾತಾಡಬಾರ್ದಾಗಿತ್ತು. ಹಂಗ್ ನೋಡ್ಕೊಂಡ್ರೆ ನಾನು ಕೂಡ ಒಂದು ಯೂಟ್ಯೂಬ್ ಇಂದಾನೆ ಬಂದವನು, ನಾನು ಕೂಡ ಒಂದು ಯೂಟ್ಯೂಬ್ ಚಾನಲ್ ಇಂದಾನೆ ಬಂದವನು. ಸೊ ಹಾಗಾಗಿ ನೀವು ಆ ರೀತಿ ಮಾತಾಡಿದ ಇಷ್ಟ ಆಗಿಲ್ಲ ಅಂತಂದೇಳಿ ಒಂದ್ಸಲ ರಕ್ಷಿತಾ ಶೆಟ್ಟಿ ಮತ್ತೆ ಅಶ್ವಿನಿ ಗೌಡ ಆ ಮುಖಕ್ಕೆ ಮಸಿ ಬೆಳೆಯುವಂತ ಒಂದು ಕಾರ್ಯಕ್ರಮದಲ್ಲಿ ಒಂದು ಟಾಸ್ಕ್ ಅಲ್ಲಿ ಗಿಲ್ಲಿ ಎಂಟರ್ ಆಗಿ ಅದಕ್ಕೊಂದು ಟಕ್ಕರ್ ಕೊಟ್ಟಿದ್ದ. ಸೊ ಅವತ್ತು ಆ ರೀತಿ ಮಾತಾಡದಂತವ್ರು ನೀವು ಈಗ ನಿಮ್ಮ ಪ್ರೊಫೆಷನಲ್ ಏನಿದೆ, ನಾವು ನಾವು ಬೆಳೆದು ಬಂದಂತ ದಾರಿ ಏನಿದೆ, ನಮ್ಮ ಪ್ರೊಫೆಷನ್ ಏನಿದೆ, ಅದಕ್ಕೇನೆ ಧಕ್ಕೆ ತರೋ ರೀತಿ ಮಾತಾಡಿದ್ರೆ ನಾನು ನಿಮ್ಮನ್ನ ಯಾವ ರೀತಿ ನಂಬಬೇಕು ಅನ್ನೋ ರೀತಿ ರಕ್ಷಿತಾ ಮಾತಾಡ್ತಿರೋದು. ಹಾಗಾದ್ರೆ ಈಗ ಯೂಟ್ಯೂಬ್ಗೆ ಸಂಬಂಧಪಟ್ಟ ಹಾಗೆ ಯಾವಾಗ ಗಿಲ್ಲಿ ತಪ್ಪಾಗಿ ಮಾತಾಡ್ದ? ಬಹುಶಃ ಎಲ್ಲೋ ಒಂದ್ ಕಡೆ ಕಾಮಿಡಿ ಮಾಡ್ಬೇಕಾದ್ರೆ ರಕ್ಷಿತಾ ಶೆಟ್ಟಿ ಮತ್ತೆ ತಪ್ಪಾಗಿ ತಿಳ್ಕೊಂಡಿರ್ಬೋದು, ಅಥವಾ ಸಿಕ್ಕಿದ್ದೆ ಒಂದು ಚಾನ್ಸು ಇದನ್ನ ರೀಸನ್ ಆಗಿ ಇಟ್ಕೋಬೇಕು ಅಂತಂದೇಳಿ ಅದನ್ನ ಇಟ್ಕೊಂಡು ಅಳ್ಳಾಡಿಸ್ತಾ ಇರ್ಬೋದು. ಯಾಕೆಂದ್ರೆ ಪ್ರತಿ ವಾರ ಬಿಗ್ ಬಾಸ್ ಮನೆಯಿಂದ ಯಾರೂ ಕೂಡ ಪರ್ಮನೆಂಟ್ ಆಗಿ ಉಳಿಯಕ್ಕಾಗಲ್ಲ. ಪಕ್ಕದಲ್ಲಿರ್ತಕ್ಕಂಥವ್ರು ಯಾರಾದ್ರೂ ಒಬ್ಬರನ್ನ ಹುಡುಕ್ಲೇಬೇಕು, ನಾಮಿನೇಟ್ ಮಾಡ್ಲೇಬೇಕು. ಅದು ತಪ್ಪಿದ್ದಲ್ಲ, ಅಲ್ವೇ ಅಲ್ಲ. ಪ್ರತಿ ವಾರ ಒಂದಿಬ್ಬರನ್ನ ಆಚೆ ಹಾಕ್ತಾ ಹಾಕ್ತಾ ಒಬ್ಬರನ್ನ ಇಬ್ಬರನ್ನ ಆಚೆ ಹಾಕ್ತಾನೆ ಹೋಗ್ಬೇಕು. ಸೊ ಅದು ಬಿಗ್ ಬಾಸ್ ನಿಯಮ ಕೂಡ. ಸೊ ಹಂಗ್ ಚೂಸ್ ಮಾಡ್ಕೊಂಡಾದ್ರೆ ಧ್ರುವಂತ್ ಅವ್ರನ್ನೇ ಚೂಸ್ ಮಾಡ್ಕೋಬಹುದಾಗಿತ್ತು. ಕಂಪ್ಯಾರಿಟಿವ್ಲಿ ಗಿಲ್ಲಿಗಿಂತ ಧ್ರುವಂತ್ ಅವ್ರ ಹತ್ರ ಒಂದಷ್ಟು ಕಾರಣಗಳಿತ್ತು. ಅಂಡ್ ಆಲ್ಸೋ ಅವ್ರನ್ನ ಹೊರತುಪಡಿಸಿ ಕೂಡ ಏನೂ ಕೆಲಸ ಮಾಡದೇ ಇರತಕ್ಕಂಥ ಸ್ಪಂದನ ಅವ್ರದ್ದಿತ್ತು, ಅಶ್ವಿನಿ ಅವರಿದ್ರು, ಜಾನ್ವಿ ಅವರಿದ್ರು. ಬಟ್ ಗಿಲ್ಲಿನ ಯಾಕೆ ಚೂಸ್ ಮಾಡ್ಕೊಂಡ್ಲು? ಇದು ಹೊರಗಡೆ ಇರ್ತಕ್ಕಂಥ ಆಡಿಯನ್ಸ್, ಗಿಲ್ಲಿ ಫ್ಯಾನ್ಸ್ಗೆ ಅಂತ ಹೇಳ್ತಾ ಇಲ್ಲ, ರಕ್ಷಿತಾ ಶೆಟ್ಟಿ ಫ್ಯಾನ್ಸ್ಗೆನೆ ಹರ್ಟ್ ಆಗ್ಬೋದು, ಹರ್ಟ್ ಆಗುವಂತ ಚಾನ್ಸ್ ತುಂಬಾ ಇರುತ್ತೆ ಅಂತ ಗೊತ್ತಿಲ್ಲ. ಈ ಒಂದು ವಿಚಾರನ ಗಿಲ್ಲಿ ಫ್ಯಾನ್ಸ್ ಸಿಕ್ಕಾಬಟ್ಟೆ ರಕ್ಷಿತಾ ಮೇಲೆ ಬೇಜಾರ್ ಮಾಡ್ಕೊಂಡು ಸಿಕ್ಕಾಬಟ್ಟೆ ಬೈತಾ ಇದ್ದಾರೆ ಕಮೆಂಟ್ಸ್ಗಳಲ್ಲಿ. ನನ್ನ ಕಮೆಂಟ್ಸ್ಗಳನ್ನೆಲ್ಲ ನೋಡಿದ ಮೇಲೆ ಈ ಒಂದು ರಿವ್ಯೂ ಕೊಡ್ತಾ ಇರೋದು. ಸೊ ಹಾಗಾಗಿ ಯಾಕೆ ರಕ್ಷಿತಾ ಈ ತಪ್ಪು ಮಾಡಿದ್ಲು ಗೊತ್ತಿಲ್ಲ. ಇವತ್ತಿನ ಎಪಿಸೋಡ್ ಅಲ್ಲಿ ಬಹುಶಃ ರಕ್ಷಿತಾ ಶೆಟ್ಟಿ ವರ್ಸಸ್ ಗಿಲ್ಲಿ ನಟ and also Ashwini Gowda versus Dhruvanth, Janhvi versus Dhruvanth ಇದಂತೂ ಹೈಲೈಟ್ ಆಗುತ್ತೆ ಅಂತಂದೇಳಿ ಬಿಗ್ ಬಾಸ್ ಪ್ರೊಮೋಗಳು ಒಂದಷ್ಟು ಸುದ್ದಿನ, ಒಂದಷ್ಟು ಸುಳುವುಗಳನ್ನ ಕೊಟ್ಟಿದೆ. ಹಾಗಾದ್ರೆ ಬಿಗ್ ಬಾಸ್ ನ ಕೊನೆಯಲ್ಲಿ ಏನಾದ್ರು ಇಂಟ್ ಇಂಟ್ ಕೊಟ್ಟಿದಾರ ನೋಡೋಣ. ಶೋರ್, ಅದೇನೆ ಅಶ್ವಿನಿ ಅವರು ಮತ್ತೆ ರಕ್ಷಿತಾ ಶೆಟ್ಟಿ, ಗಿಲ್ಲಿ ನಟ, ಜಾನ್ವಿ, ಧ್ರುವಂತ್ ಇಷ್ಟು ಕ್ಯಾರೆಕ್ಟರ್ಸ್ ಹೈಲೈಟ್ ಆಗಿದೆ. ಹಾಗಾದ್ರೆ ವಿಡಿಯೋ ನೋಡ್ತಕ್ಕಂಥ ನಿಮ್ಗಳಿಗೆ ನಾನು ಕೇಳ್ತಕ್ಕಂಥ ಕ್ವಶನ್ ಏನಪ್ಪಾ ಅಂತಂದ್ರೆ, ಧ್ರುವಂತ್ ಅವರು ಕೂಡ ಆ ಟೀಮಲ್ಲಿ ಇದ್ದಂಥವ್ರು, ಅವ್ರು ಆ ಟೀಮಿಂದ ಈ ಕಡೆಗೆ ಬಂದು ಅವರು ಆಪೋಸಿಟ್ ಆಗಿದ್ದಾರೆ. ಅಶ್ವಿನಿ ಗೌಡ ಅವರ ಟೀಮಲ್ಲೇ ಜೊತೆಲಿದ್ದು ಅಶ್ವಿನಿ ಗೌಡ ಅವರ ಟೀಮಿಂದ ಆಚೆ ಬಂದು ಈಗ ಅಶ್ವಿನಿ ಗೌಡ ಅವ್ರಿಗೇನೆ ಅವರು ಆಪೋಸಿಟ್ ಆಗಿದ್ದಾರೆ. ಈ ಕಡೆಗೆ ಬಂದ್ರೆ ರಕ್ಷಿತಾ ಶೆಟ್ಟಿ ಗಿಲ್ಲಿ ಟೀಮಲ್ಲಿದ್ದು ಹೋದ್ ವಾರ ಮಾತ್ರ ಅಶ್ವಿನಿ ಗೌಡ ಅವರ ಟೀಮ್ಗೆ ಹೋಗಿ ಅಲ್ಲಿ ಒಂದು ಒಂದು ವಾರ ಅವ್ರ ಜೊತೆ ಆಟ ಆಡ್ಬಿಟ್ಟು, ಅವ್ರ ಟೀಮಲ್ಲಿ ಆಟ ಆಡ್ಬಿಟ್ಟು ಅಲ್ಲಿ ಟಾಸ್ಕ್ಗಳಲ್ಲಿ ಇನ್ವಾಲ್ವ್ ಆಗಿ ಈಗ ಜೊತೆಲಿದ್ದಂತ ತಮ್ಮ ವಂಶದ ಕುಡಿ ಗಿಲ್ಲಿಗೆನೆ ಅಪೋಸಿಟ್ ಆಗಿದ್ದಾಳೆ. ಹಾಗಾದ್ರೆ ಇವರಿಬ್ಬರ ಒಂದು ಬದಲಾವಣೆ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಏನು? ಇವರಿಬ್ಬರಲ್ಲಿ ಯಾರು ಸರಿ, ಯಾರು ತಪ್ಪು? ಅಫ್ಕೋರ್ಸ್ ಬಿಗ್ ಬಾಸ್ ಅಲ್ಲಿ ಯಾರು ಸರಿ ಯಾರು ತಪ್ಪು ಅದಂತ ಇಲ್ಲ, ಹುಡುಕ್ಲೇಬೇಕು, ಕಳಿಸ್ಲೇಬೇಕು. ಸೊ ಚೂಸ್ ಮಾಡಿದಾರಂತ ನಾನು ನಾನು ಹೇಳಕ್ ಇಷ್ಟಪಡ್ತೀನಿ. Because ಆ ಒಂದು ನಿಟ್ಟಲ್ಲಿ ನೋಡ್ಕೊಂಡ್ರೆ ಬೇರೆ ಕಂಟೆಸ್ಟೆಂಟ್ ಯಾರೆಲ್ಲ ಇದ್ರು ಅವ್ರನ್ನ ಚೂಸ್ ಮಾಡ್ಕೋಬೋದಾಗಿತ್ತು. ಸೊ ಹಾಗಾದ್ರೆ ಇವರಿಬ್ಬರ ಬದಲಾವಣೆ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರ ಅದನ್ನ ಕಮೆಂಟ್ ಅಂತ ತಿಳಿಸಿ. ಇದಿಷ್ಟು ಬಿಗ್ ಬಾಸ್ ನ ಎರಡನೇ ಪ್ರೊಮೋದ ರಿವ್ಯೂ ಆಗಿತ್ತು. ಹಾಗೆ ಈ ಒಂದು ವಿಡಿಯೋ ಏನಾದ್ರು ಇಷ್ಟ ಆಯ್ತು ಅಂತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಬಿಗ್ ಬಾಸ್ ನ ಯಾವುದೇ ಟಾಪಿಕ್ ಬಗ್ಗೆ ಮಾತಾಡ್ಬೇಕು ಅನ್ಸಿದ್ರು ಕೂಡ ನನ್ನ ಒಂದು ಇನ್ಸ್ಟಾಗ್ರಾಮ್ ಚಾನಲ್, ಫೇಸ್ಬುಕ್ ಚಾನಲ್ ಅಲ್ಲಿ ನೀವು ನನಗೆ ಟೆಕ್ಸ್ಟ್ ಮಾಡ್ಬೋದು. ನಿಮಗೆ ನನ್ನ ಒಂದು ಚಾನಲ್ಸ್ ಗೊತ್ತಿರುತ್ತೆ ಅನ್ಕೊಂತೀನಿ. ರಘುವರ್ಯ ಕೆ ಇದು ನನ್ನ ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಅಲ್ಲಿ ಪೇಜ್ಗಳಲ್ಲಿ ನೀವು ಬಂದು ನನಗೆ ಎನಿ ಟೈಮ್ ಟೆಕ್ಸ್ಟ್ ಮಾಡಿ. ಯಾವ ವಿಚಾರದ ಬಗ್ಗೆ ಧ್ವನಿ ಎತ್ತಬೇಕು ಅದನ್ನ ನಾನು ಮಾತಾಡ್ತೀನಿ. ಹಾಗೆ ಯಾವುದೇ ಜಾಹೀರಾತುಗಳು ಬೇಕಿದ್ರು ಕೂಡ ನೀವು ನಮ್ಮನ್ನ ಸಂಪರ್ಸ್ಕೋಬಹುದು. ಓಕೆ, ಇದಿಷ್ಟು ಇವತ್ತಿನ ಪ್ರೊಮೋ ರಿವ್ಯೂ ಆಗಿತ್ತು. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಅದನ್ನ ಕಮೆಂಟ್ ಅಂತ ತಿಳಿಸಿ. ಮತ್ತೆ ಸಿಗೋಣ. ಕೊನೆಯದಾಗಿ ಮತ್ತೊಮ್ಮೆ ಕೇಳ್ತಾ ಇದ್ದೀನಿ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Love you, love you all.